ವರ್ತುರ್ ಸಂತೋಷ್ ಅವರ ಮನೆಗೆ ಬಂದಿದ್ದಾರೆ ಸಂಗೀತ ಅವರು ಅಂತ ಹೇಳ್ಬೋದು. ಹೌದು, ಸಂಗೀತ ಅವರು ಬಂದ ತಕ್ಷಣವೇ ವರ್ತೂರ್ಗೆ ಸಿಕ್ಕಾಪಟ್ಟೆ ಜೋರಾಗಿ ಹಗ್ಗು ಮಾಡಿ ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸುತ್ತಾರೆ. ಹಾಗೆ ಇನ್ನು ಸಾಕಷ್ಟು ವಿಷಯಗಳನ್ನು ಕೂಡ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಇನ್ನು ವರ್ತೂರನ್ನು ನೋಡಿದಂಥ ಸಂಗೀತ ಹಾಗೆ ಸರ್ಪ್ರೈಸ್ ವಿಸಿಟ್ ಕೂಡ ಕೊಟ್ಟಿರೋದನ್ನು ನೋಡಿ ತುಂಬಾ ಸಂತೋಷ ಪಟ್ಟಿದ್ದಾರೆ ವರ್ತೂರವರು. ನಿಜಕ್ಕೂ ನೀನು ಮನೆಗೆ ಬರ್ತೀಯ ಅಂತ ನಾನು ಅಂದುಕೊಂಡೇ ಇರಲಿಲ್ಲ ಅಂತ ಕೂಡ ಈ ಮೂಲಕ ವರ್ತೂರವರು ಹೇಳಿದ್ದಾರೆ. ಇದಕ್ಕೆ ಸಂಗೀತ ಅವರು ಕೂಡ ಅಂದ್ಕೊಂಡು ಕನ್ಸ್ಕಾಣ್ತಿದ್ದಾಗಾದ್ರೆ ಅಂತಂದಾಗ, ಇಲ್ಲಪ್ಪ ನೀನು ಬರ್ತೀಯ ಅಂತ ಅಂದ್ಕೊಂಡೇ ಇಲ್ಲ, ಯಾಕೆಂದ್ರೆ ಮನೇಲಂತೂ ನೀನು ಸರಿಯಾಗಿ ಮಾತಾಡ್ತಿರ್ಲಿಲ್ಲ, ಜಗಳನೇ ಆಡ್ತಿದ್ದೆ ಯಾವಾಗ ನನ್ನ ಜೊತೆ, ನನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ನೀನು ಮನೆಗೆ ಬರ್ತೀಯ ಅಂತಂದ್ರೆ ನನ್ನ ನಂಬೋಕೆ ಆಗಲಿಲ್ಲ ಅಂತಂದು ಹೇಳ್ತಾನೆ. ಇನ್ನು ಅಷ್ಟೇ ಅಲ್ಲ, ವರ್ತೂರು ಊರಲ್ಲಂತೂ ಏನು ಸ ಚಾರ್ಲಿ ಸಿನಿಮಾ ಹೀರೋಯಿನ್ ಬಂದಿದ್ದಾರೆ, ಚಾರ್ಲಿ ಸಿನಿಮಾ ಹೀರೋಯಿನ್ ಬಂದಿದ್ದಾರೆ ಅಂತೇಳಿ ಎಲ್ಲರೂ ಕೂಡ ಓಡಿ ಬಂದಿದ್ದಾರೆ ಅಂತ ಸಂಗೀತ ಅವ್ರನ್ನ ನೋಡಲು. ಇನ್ನೂ ವಿಶೇಷ ಏನಪ್ಪ ಅಂದರೆ ತುಕಾಲಿ ಅವರು ಕೂಡ ಮನೆಗೆ ಬಂದಿರೋದು ತುಂಬಾ ವಿಶೇಷವಾಗಿತ್ತು. ಅದೇ ಸಮಯದಲ್ಲೇ ಸಂಗೀತ ಅವರು ಕೂಡ ಬಂದಿದ್ದಾರೆ. ಇನ್ನು ತುಕಾಲಿ ಹೆಂಡತಿಯಂತೂ ಸಂಗೀತ ಅವರನ್ನು ನೋಡಿ ಒಂದು ಕ್ಷಣ ಶಾಕೆ ಆಗೋದ್ರು ಅಂತಲೂ ಕೂಡ ಹೇಳ್ಬೋದು. ಹೌದು, ಸಂಗೀತ ಅವರು ತುಂಬಾ ಸಂತೋಷದಿಂದ ಮಾತಾಡಿಸಿದ್ದಾರೆ. ಹಾಗೆ ಹಗ್ಗು ಮಾಡಿ ಸಿಕ್ಕಾಪಟ್ಟೆ ಸಾಕಷ್ಟು ವಿಷಯಗಳ ಚರ್ಚೆಗಳನ್ನು ಕೂಡ ವರ್ತೂರ್ ಸಂತೋಷ್ ಅವರ ಜೊತೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆಗ ನೀವೇನಂತೀರಾ ಈ?